ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಒಂಥರ ಗೋಬಿ ಪರ ಪರಾಟ ಒಂದು ಆ್ಯಕ್ಚುಲಿ ಒನ್ ಟೈಪ್ ನಾನು ಮಾಡಿ ತೋರಿಸಿದ್ದೀನಾಗಲೇ, ಇದು ಬೇರೆ ಥರ ಮಾಡೋದು. ಇದು ಒಂಥರ ಈಸಿಯಾಗಿ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನೋಡಿ, ಮೊದಲಿಗೆ ನಾವು ಆ್ಯಸ್ ಯೂಶ್ವಲ್ ಗೋಧಿ ಹಿಟ್ಟನ್ನು ಕಲಿಸ್ಕೊಂಡ್ಬಿಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ನಮಗೆ ಹೇಗೆ ಬೇಕು ನೋಡಿಕೊಂಡು, ತೀರಾ ನೀರಾಗಬಾರ್ದು, ಅದಕ್ಕೆ ಚೂಚೂರೇ ನೀರು ಹಾಕ್ಕೊಂಡು ಕಲಸಿಟ್ಕೊಂಡ್ಬಿಡೋಣ. ಆಮೇಲೆ ಎಲ್ಲ ನೀಟಾಗಿ ಕಲಸಾದ್ಮೇಲೆ ಮೇಲಿಂದ ಇನ್ನೊಂಚೂರು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಒತ್ತಿ ಕಲಸಿಟ್ಕೊಂಡ್ರೆ ಮೆತ್ತಗಾಗತ್ತೆ, ಚಪಾತಿ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿಟ್ಕೊಂಡ್ಬಿಡಿ ಫಸ್ಟು. ಆಮೇಲೆ ಈ ಕಡೆ ನಾವು ಗೋಬಿ ಈ ಒಂದು ಸ್ವಲ್ಪ ಬಿಸಿನೀರು ಬಿಸಿನೀರು ತೊಗೊಂಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಎಲ್ಲ ಹಾಕಿಬಿಟ್ಟು ಈ ಗೋಬಿನ ಚೆನ್ನಾಗಿ ಬಿಡಿಸಿಟ್ಕೊಂಡ್ಬಿಟ್ಟು ಹಾಕಿ ತೊಳ್ಕೊಳ್ಳೋಣ. ಯಾಕಂತಂದರೆ ಇದರಲ್ಲಿ ಹುಳ ಎಲ್ಲ ಇರುತ್ತೆ, ತುಂಬ ಮಧ್ಯ ಮಧ್ಯದಲ್ಲೆಲ್ಲ ಸೇರಿಕೊಂಡಿರುತ್ತೆ. ಅದಕ್ಕೋಸ್ಕರ ಅದೆಲ್ಲ ಚೆನ್ನಾಗಿ ಹೋಗಲಿ ಅಂತ ಹೇಳಿ ಈ ರೀತಿ ಮಾಡಿ ಒಂದು ಹತ್ತು ನಿಮಿಷ ಅದನ್ನು ಹಾಗೆ ಇಟ್ಬಿಡೋಣ. ಆಮೇಲೆ ಅದನ್ನು ಒಂದು ಬಟ್ಟೆ ಮೇಲೆ ಆರ ಹಾಕ್ಕೊಂಡು ಎಲ್ಲ ತುರಿದಿಟ್ಕೊಳ್ಬೇಕು. ಈ ಥರ ಗೋಬಿನ ತುರಿದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಹಾಗೆ ಒಂದು ಒಂದು ಎರಡು ಮೂರು ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಳ್ಳಿ, ಹಸಿಮೆಣಸು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದನ್ನು ಸಹ ಹಾಕ್ಕೊಂಡ್ಬಿಡಿ. ಹಾಗೆ ಈರುಳ್ಳಿನೂ ಸಹ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಚಿಟಿಕೆ ಸಕ್ಕರೆ, ಸುಮ್ಮನೆ ಒಂಚೂರು ಟೇಸ್ಟ್ಗೋಸ್ಕರ ಕೊಟ್ಟು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಡಿ ಅದಕ್ಕೆ. ಆಮೇಲೆ ಈ ಕಡೆ ನೋಡಿ, ಒಂದೇ ಸೈಜ್ದು ಎರಡು ಹಿಟ್ಟು, ಗೋಧಿ ಹಿಟ್ಟನ್ನು ಉಂಡೆ ಮಾಡಿಟ್ಕೊಂಡ್ಬಿಟ್ಟು ಲಟ್ಟಿಸ್ಕೊಳ್ಳಿ. ಸೇಮ್ ನೀಟಾಗಿ ಅದನ್ನು ರೌಂಡಾಗಿ ಬರೋ ಹಾಗೆ ಲಟ್ಸಿಟ್ಕೊಳ್ಳಿ ಎರಡು ಚಪಾತಿನೂ ಸಹ. ಈ ರೀತಿ ಲಟ್ಸ್ಕೊಂಡ್ಬಿಟ್ಟು ಫಸ್ಟ್ ಇದನ್ನು ಒಂದು ತಟ್ಟೆ ಮೇಲೆ ತೆಗೆದಿಟ್ಕೊಂಡ್ಬಿಡಿ. ಇನ್ನೊಂದು ಚಪಾತಿನೂ ಹಾಗೇ ಲಟ್ಸ್ಕೊಳ್ಳಿ ನೀಟಾಗಿ. ಈಗ ಏನು ಮಾಡಬೇಕಂತಂದರೆ, ಆ ತಟ್ಟೆ ಮೇಲೆ ಇಟ್ಟಿರೋ ಚಪಾತಿಗೆ ಮೇಲೆಲ್ಲ ಈ ರೀತಿ ನಾವು ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ಲ ಗೋಬಿ ಎಲ್ಲ, ಅದನ್ನು ಈ ರೀತಿ ಹರಡ್ಕೊಳ್ಬೇಕು. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಹಾಗೆ ಹರಡ್ಕೊಂಡ್ಬಿಟ್ಟು ಇನ್ನೊಂದು ಚಪಾತಿಯಿಂದ ಅದನ್ನು ಮುಚ್ಚಿಬಿಡಿ. ನೀಟಾಗಿ ಸೀಲ್ ಮಾಡಿಬಿಡಬೇಕು, ಇಲ್ಲದಿದ್ದರೆ ಎಲ್ಲ ಚೆಲ್ಲೋಗ್ಬಿಡತ್ತೆ. ನೋಡಿ, ಈ ರೀತಿ ಎಲ್ಲ ಸೀಲ್ ಮಾಡಿ ತೆಗೆದು ತವಾ ಮೇಲೆ ಹಾಕಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸಬೇಕು.
ಸ್ವಲ್ಪನೇ ಎಣ್ಣೆನೋ ತುಪ್ಪನೋ ಏನಾರು ಹಾಕ್ಕೊಂಡ್ಬಿಟ್ಟು ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಳಿ. ಆ್ಯಸ್ ಯೂಶ್ವಲ್ ಇದು ಒಂಥರ ಚೆನ್ನಾಗಿರುತ್ತೆ ಈ ಥರನೂ. ತುಂಬ ಹೆಲ್ದಿ ಆಪ್ಷನ್ ಅಲ್ವಾ? ಎಷ್ಟೊಂದು ತರಕಾರಿನೂ ಸಹ ನಾವು ತಿಂದ ಹಾಗಾಗುತ್ತೆ. ಗೋಬಿ, ಈರುಳ್ಳಿ ಎಲ್ಲ ಹಾಕ್ತೀವಲ್ವ, ಸೊ ಒಂಥರ ಚೆನ್ನಾಗಿರುತ್ತೆ. ಒಂದೇ ಥರ ಮಾಡಿ ಸ್ಟಫ್ಡ್ ಮಾಡೋಕ್ಕಿಂತ ಈ ಥರ ಮಾಡಿಕೊಂಡ್ರೆ ಇನ್ನೊಂದು ಥರ ಬೇರೆ ಥರ ಚೆನ್ನಾಗಿರುತ್ತೆ. ನೀವು ಸಹ ಖಂಡಿತ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರೀತಿಯೂ ಮಾಡಿಲ್ದಿದ್ರೆ ನೀವು ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಿಧಾನಕ್ಕೆ ಮೀಡಿಯಮ್ ಊರಿನಲ್ಲಿ ಇಟ್ಕೊಂಡ್ಬಿಟ್ಟು ಮಾಡಿದರೆ ನಮ್ಮ ಪರಾಟ ರೆಡಿ ಆಯಿತು. ಸೊ ಇದನ್ನು ಮಾ ನೀವು ಕೂಡ ಮಾಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you very much for the support.